ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಇವತ್ತಿನ ವಿಡಿಯೋನಾಗ ನಾವು ಎರಡು ನಿಮಿಷನಾಗ ಬೆಸ್ಟ್ ಮ್ಯೂಚುವಲ್ ಫಂಡ್ ಅನ್ನ ಹೆಂಗ್ ಪಿಕ್ ಮಾಡೋದಂತ ತಿಳ್ಕೊಳ್ಳೋಣ ನೋಡ್ರಿ. ನೋಡ್ರಿ ವೀಕ್ಷಕರೇ, ಎರಡು ನಿಮಿಷನಾಗ ಮ್ಯಾಗಿ ರೆಡಿ ಆಗಂಗಿಲ್ಲ, ಬಟ್ ಎರಡು ನಿಮಿಷನಾಗ ಒಂದು ಚಲೋ ಮ್ಯೂಚುವಲ್ ಫಂಡ್ ಅನ್ನ ಹೆಂಗ್ ನೀವು ಪಿಕ್ ಮಾಡ್ಬೋದಂತ ತಿಳ್ಕೊಳ್ಳೋಣ ಇವತ್ತಿನ ವಿಡಿಯೋನಾಗ. ನೋಡ್ರಿ ವೀಕ್ಷಕರೇ, ಇದು ವಿಡಿಯೋ ಭಾಳ ಇಂಪಾರ್ಟೆಂಟ್ ಆಗ್ತೈತಿ ಅನ್ನ ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡಬೇಡ್ರಿ. ಮತ್ತು ನಂದು ಇದು ಮ್ಯೂಚುವಲ್ ಫಂಡ್ ಸೀರೀಸ್ ಇದ್ದ ಒಂದು ಪ್ಲೇಲಿಸ್ಟ್ ಮಾಡೇನ, ಹಿಂದೂ ವಿಡಿಯೋಗಳು ಮಾಡೇನಿ, ಎಲ್ಲ ಫ್ರೀನಾಗ ಇದಾವ. ಎಲ್ಲ ವಿಡಿಯೋನ ನೋಡಿನ ಈ ವಿಡಿಯೋ ನೋಡ್ರಿ, ಅಂದ್ರೆ ನಿಮ್ಗೆ ಕರೆಕ್ಟ್ ಮ್ಯೂಚುವಲ್ ಫಂಡ್ ಬಗ್ಗೆ ತಿಳಿತೈತಿ. ನೋಡ್ರಿ ವೀಕ್ಷಕರೇ, ಒಟ್ಟೆ ಈ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಯಾಕಂದ್ರೆ ಒಂದರೆ ಪಾಯಿಂಟ್ ಮಿಸ್ ಮಾಡ್ಕೊಂಡ್ರೆ ಅಂದ್ರೆ ನಿಮಗೆ ದೊಡ್ಡ ನಷ್ಟ ಆಗೋದ ಚಾನ್ಸಸ್ ಇರ್ತೈತಿ. ನೋಡ್ಬೋದು, ನಾ ಗೂಗಲ್ ಓಪನ್ ಮಾಡೇನಿ. ಈಗ ಇಲ್ಲಿ ಏನು ಒತ್ಕೋದ ಅಂತಂದ್ರೆ ಟಿಕರ್ ಟೇಪ್ ಅಂತ ಒತ್ಕೋದ. ನೋಡ್ರಿ ವೀಕ್ಷಕರೇ, ಇದು ಯಾವುದು ಪೇಡ್ ಪ್ರಮೋಷನ್ ಇಲ್ಲ. ಪರ್ಸ್ನಲಿ ನಾನು ಇದ ವೆಬ್ಸೈಟನ್ನು ಯೂಸ್ ಮಾಡ್ತೇನೆ, ಅದ ಕಾರಣ ಟಿಕರ್ ಟೇಪನ್ನು ನಾ ನಿಮಗೆ ತೋರ್ಸಾತೇನೆ. ನೋಡೋ ವೀಕ್ಷಕರೇ, ಟಿಕರ್ ಟೇಪನ್ನು ನಾ ಸರ್ಚ್ ಮಾಡೀನಿ. ಇಲ್ಲಿ ಟಿಕರ್ ಟೇಪದ ಫಸ್ಟ್ ಲಿಂಕ್ ಐತ್ಲ ರೀ, ಇದ್ರ ಮ್ಯಾಗ ನಾ ಕ್ಲಿಕ್ ಮಾಡ್ತೇನೆ. ಇದು ಮೊಬೈಲ್ನಾಗೂ ಬರ್ತೈತಿ, ಇವ್ರದ್ದು ಆ್ಯಪು ಐತೆ ಅನಿಸ್ತೈತಿ, ನೀವು ಆ್ಯಪು ಡೌನ್ಲೋಡ್ ಮಾಡ್ಬೋದು. ನೋಡ್ರಿ ವೀಕ್ಷಕರೇ, ಈಗ ಟಿಕರ್ ಟೇಪದ ವೆಬ್ಸೈಟ್ ಮ್ಯಾಗ ಬನ್ನಿ. ಇಲ್ಲಿ ಕಾರ್ನರ್ನಾಗ ನೋಡ್ಬೋದು, ಇಲ್ಲಿ ಮೋರ್ ಅಂತ ಆಪ್ಷನ್ ಐತಿ. ಇಲ್ಲಿ ಒತ್ತಿಕಿ ಇಲ್ಲಿ ಮ್ಯೂಚುವಲ್ ಫಂಡ್ ಸ್ಕ್ಯಾನರ್ ಅಂತ ಐತ್ಲಾ ರೀ, ಎಮ್ ಎಫ್ ಸ್ಕ್ಯಾನರ್ ಅಂತ, ಇದ್ರ ಮ್ಯಾಗ ಕ್ಲಿಕ್ ಮಾಡ್ರಿ. ನೋಡ್ರಿ ವೀಕ್ಷಕರೇ, ಈಗ ಕ್ಲಿಕ್ ಮಾಡೋಣ, ಈ ಥರ ಓಪನ್ ಆಗ್ತೈತಿ. ಇಲ್ಲಿ ನೋಡ್ಬೋದ, ಕ್ರಿಯೇಟ್ ಅ ನ್ಯೂ ಸ್ಕ್ಯಾನರ್ ಅಂತ ಐತಿ, ಇಲ್ಲಿ ಒತ್ಕೋದ. ನೋಡ್ರಿ ವೀಕ್ಷಕರೇ, ಈ ಥರ ಪೇಜ್ ಓಪನ್ ಆಗ್ತೈತಿ. ಈಗ ಇಲ್ಲಿ ನಾವು ಫಿಲ್ಟರ್ಗಳನ್ನು ಆ್ಯಡ್ ಮಾಡ್ಬೋದ. ಆ ಫಿಲ್ಟರ್ಗಳನ್ನು ಆ್ಯಡ್ ಮಾಡಿ ನಾವು ಎರಡು ನಿಮಿಷನಾಗ ಒಂದು ಚಲೋ ಮ್ಯೂಚುವಲ್ ಫಂಡನ್ನು ಪಿಕ್ ಮಾಡ್ಬೋದು ನೋಡ್ರಿ. ನೋಡ್ರಿ ವೀಕ್ಷಕರೇ, ಇಲ್ಲಿ ಫಸ್ಟ್ ರಿಸೆಟ್ ಆಲ್ ಅಂತ ಒತ್ರಿ, ಅಂದ್ರೆ ತಪ್ಪು ಏನ್ರಿ ಸೆಲೆಕ್ಟ್ ಆಗಿದ್ರೆ ಎಲ್ಲ ರಿಸೆಟ್ ಆಗಲಿ ಮೇನ್ ಅಂತಂದ್ರೆ. ನೋಡ್ರಿ, ಇಲ್ಲಿ ರಿಸೆಟ್ ಆಲ್ ಒತ್ಕಿನಿ, ಎಲ್ಲ ರಿಸೆಟ್ ಆತ. ಮತ್ತು ಎಲ್ಲಿ ಹೋಗೋದಂತಂದ್ರೆ ಫಸ್ಟ್ ಇದು ಒಂದೇದು ಬಿಡೋದ್ರಿ ಇದು. ನೆಕ್ಸ್ಟ್ ಕೆಟಗರಿ ಅಂತ ಐತ್ಲ ರೀ, ಇಲ್ಲಿ ಕ್ಲಿಕ್ ಮಾಡಿ ಇಕ್ವಿಟಿನ್ಯಾಗ ಒತ್ಕೋದ. ಇಲ್ಲಿ ಇಕ್ವಿಟಿದ ಈ ಲೈನ್ ಮ್ಯಾಗ ಒತ್ಕೋದ. ಇಲ್ಲಿ ಏನು ಮಾಡೋದಂತಂದ್ರೆ ವೀಕ್ಷಕರೇ, ಇಲ್ಲಿ ಎಲ್ಲ ಥರದ ಮ್ಯೂಚುವಲ್ ಫಂಡ್ ಬಂದು ನೋಡ್ರಿ. Flexi cap mutual fund, large cap mutual fund, mid cap, small cap, ಅವೆಲ್ಲ ಅಂದ್ರೂ ಏನಂತ ನಾವು ವಿಡಿಯೋ ಮಾಡೇನಿ ಒಂದು ಎಷ್ಟು ಟೈಪ್ ಆಫ್ ಮ್ಯೂಚುವಲ್ ಫಂಡ್ ಇದಾವಂತ. ಅದು ವಿಡಿಯೋ ನೋಡಿರ್ಕಿಲ್ಲ ಇದ್ರೆ ಅದ್ರದ್ದು ಲಿಂಕ್ ಡಿಸ್ಕ್ರಿಪ್ಷನ್ ಐತಿ. ಇಲ್ಲಿಕ್ರ ಮ್ಯೂಚುವಲ್ ಫಂಡ್ ಫುಲ್ ಪ್ಲೇಲಿಸ್ಟನ್ನು ನೋಡ್ಬಿಡ್ರಿ, ಅಂದ್ರೆ ನಿಮಗೆ ಕ್ಲಿಯರ್ ಆಗ್ತೈತಿ. ನೋಡ್ರಿ ವೀಕ್ಷಕರೇ, ನಾ ಇವತ್ತೇನು ಮಾಡವೇನೆ ಅಂತಂದ್ರೆ ಇಕ್ವಿಟಿ ಮ್ಯೂಚುವಲ್ ಫಂಡ್ನಾಗ ಮಿಡ್ ಕ್ಯಾಪ್ ಮ್ಯೂಚುವಲ್ ಫಂಡನ್ನು ಸೆಲೆಕ್ಟ್ ಮಾಡವಿದ್ದೇನೆ. ಒಂದು best mid cap mutual fund. ನೀವು ಮಿಡ್ ಕ್ಯಾಪ್ನಾಗ ರಿಸ್ಕ್ ಹೆಚ್ಚಿರ್ತೈತಿ, ಲಾರ್ಜ್ ಕ್ಯಾಪ್ ಬೇಕಂದ್ರೆ ಇಲ್ಲಿ ನೀವು ಲಾರ್ಜ್ ಕ್ಯಾಪ್ ಅಂತಲೂ ಸೆಲೆಕ್ಟ್ ಮಾಡ್ಕೋಬೋದು. ತಿಳಿತ್ರಿ? Large cap, mid cap, small cap, flexi cap ಅಂದ್ರೆ ಏನಂತ, ಎಷ್ಟು ರಿಸ್ಕ್ ಇರ್ತೈತಿ, ಎಲ್ಲಿ ಹೆಚ್ಚು ರಿಟರ್ನ್ ಇರ್ತೈತಿ, ಎಲ್ಲ ನಾ ವಿಡಿಯೋ ಮಾಡೇನಿ, ಅದು ನೋಡ್ರಿ. ಈಗ ನಾ ಮಿಡ್ ಕ್ಯಾಪ್ ಮ್ಯೂಚುವಲ್ ಫಂಡನ್ನು ಸೆಲೆಕ್ಟ್ ಮಾಡವಿದ್ದೇನೆ. ನೋಡ್ರಿ, ಇಲ್ಲಿ ಮಿಡ್ ಕ್ಯಾಪ್ ಅಂತ ನಾ ಸೆಲೆಕ್ಟ್ ಮಾಡೀನಿ. ಇಕ್ವಿಟಿನಾಗ ಹೋಗಿ ಮಿಡ್ ಕ್ಯಾಪನ್ನು ಸೆಲೆಕ್ಟ್ ಮಾಡ್ಕೊನಿ. ಈಗ ನೆಕ್ಸ್ಟ್ ಕೆಳಗೆ ಹೋಗೋದ, ಇಲ್ಲಿ ಪ್ಲ್ಯಾನ್ ಅಂತ ಐತ್ಲ ರೀ, ಪ್ಲ್ಯಾನ್ ಮ್ಯಾಗ ಒತ್ತಿ ಇಲ್ಲಿ ಗ್ರೋತ್ ಪ್ಲ್ಯಾನನ್ನು ಸೆಲೆಕ್ಟ್ ಮಾಡೋದು. ಮೂರು ಯಾವ ಸೆಲೆಕ್ಟ್ ಮಾಡೋದಿಲ್ಲ ರೀ, ಇದು I D C W ಇದು ಏನೂ ಸೆಲೆಕ್ಟ್ ಮಾಡೋದಿಲ್ಲ, ಗ್ರೋತ್ ಪ್ಲ್ಯಾನನ್ನು ಸೆಲೆಕ್ಟ್ ಮಾಡೋದು. ಮತ್ತು ಎ ಯು ಎಮ್ ಅಂದ್ರೆ ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟನ್ನು ಹೈ ಇಡೋದ, ಹೈ ಇಡೋದ. ಅಥವಾ ಇಲ್ಲಿ ಐತ್ಲ ರೀ, ಇದು ಅಡ್ಜಸ್ಟ್ ಮಾಡ್ಬೋದ. ನಾಲ್ಕು ಸಾವಿರ ಕೋಟಿದಿಂದ ಮೂವತ್ತು ಸಾವಿರ ಕೋಟಿದ ಒಳಗಿಂದ ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್ ಇದ್ದಿದ್ದು ನಂಗೆ ಮ್ಯೂಚುವಲ್ ಫಂಡ್ ಬೇಕಂತನೂ ಇಲ್ಲಿ ಸೆಲೆಕ್ಟ್ ಮಾಡ್ಬೋದು. ಇದನ್ನು ನೋಡ್ರಿ, ಇದು ಕರ್ಸರ್ ಐತ್ಲ ರೀ, ಇದನ್ನು ನೀವು ಥರ್ಟಿ ಥೌಸಂಡ್ ಕರೋಡ್ಗೂ ಇಡ್ಬೋದು. ಯಾಕೆ ಥರ್ಟಿ ಥೌಸಂಡ್ ಇಟ್ನಿ ಯಾಕೆ ವೀಕ್ಷಕರೇ, ಇದು ಹೈ ಇಟ್ಟರೆ ನೀವು ನೈಂಟಿ ಥೌಸಂಡ್ ಕರೋಡ್ ತನಕನೂ ಹೋಗ್ತಾವೆ ಎ ಯು ಎಮ್. ಹೆಚ್ಚು ಎ ಯು ಎಮ್ ಇತ್ತಂದ್ರೆ ಮ್ಯಾನೇಜರ್ ಫಂಡ್ ಮ್ಯಾನೇಜರ್ಗೆ ಮ್ಯಾನೇಜ್ ಮಾಡೋದು ಭಾಳ ಕಠಿಣ ಆಗ್ತೈತಿ. ಯಾಕಂದ್ರೆ ರೊಕ್ಕ ಭಾಳ ಇರ್ತೈತಲ್ಲ ರೀ, ಎಲ್ಲಿ ಹಚ್ಚೋದ ಏನು ಮಾಡೋದು ಅಂತ ಭಾಳ ತಲೆ ಅವ್ರದ್ದು ಇದಾಗ್ತೈತಿ. ಅದ ಕಾರಣ ವೀಕ್ಷಕರೇ ಥರ್ಟಿ ಥೌಸಂಡ್ ಫೋರ್ ಥೌಸಂಡ್ದಿಂದ thirty thousand asset under management ಇತ್ತಂದ್ರೆ ಅವ್ರದ್ದು ಏನಾಗ್ತೈತೆ ಅಂದ್ರೆ ಅವ್ರದ್ದು ಹೆಚ್ಚು ತಲೆ ಹಚ್ಚೋ ಅವಶ್ಯಕತೆ ಇಲ್ಲ. ಮತ್ತು ಅಷ್ಟ ರೊಕ್ಕದನ್ನೇ ಡೈವರ್ಸಿಫೈನೂ ಮಾಡ್ಬೋದ. ಮತ್ತು ಭಾಳ ಟೆನ್ಷನ್ ಇರಂಗಿಲ್ಲ. ಮೀಡಿಯಮ್ ರೊಕ್ಕ ಸ್ವಲ್ಪ ರೊಕ್ಕ ಇದ್ರೆ ಏನಾಗ್ತೈತೆ ಅಂದ್ರೆ ಡೈವರ್ಸಿಫೈ ಮಾಡಕ್ಕೆ ಕಠಿಣ ಆಗ್ತೈತೆ ಅವ್ರಿಗೆ. ಮತ್ತು ಹೆಚ್ಚು ರೊಕ್ಕ ಇದ್ರೆ ಡೈವರ್ಸಿಫೈ ಮಾಡಿನೂ ಮತ್ತು ರೊಕ್ಕ ಉಳಿತಾವಲ್ಲ ರೀ, ಎಲ್ಲಿ ಹಚ್ಚೋದು ಏನಂತ ಅವ್ರಿಗೆ ಕರೆಕ್ಟ್ ತಿಳಿಯಂಗಿಲ್ಲ. ಮೀಡಿಯಮ್ ಅಮೌಂಟ್ ಇದ್ರೆ ಕರೆಕ್ಟ್ ಇನ್ವೆಸ್ಟ್ ಮಾಡ್ತಾರೆ ಅವ್ರು. ನಾನು ವೀಕ್ಷಕರೇ ನಾಲ್ಕು ಸಾವಿರ ಕೋಟಿದಿಂದ ನಾಲ್ಕು ಸಾವಿರ ಇಲ್ಲಿಕ್ರ ಹತ್ತು ಸಾವಿರ ಕೋಟಿನ ಹಿಡೀರಿ, ನಾಲ್ಕು ಸಾವಿರ ಕೋಟಿದಿಂದ ಮೂವತ್ತು ಸಾವಿರ ಕೋಟಿದ ಒಳಗಿನೂ ಎ ಯು ಎಮ್ಮನ್ನು ಸೆಲೆಕ್ಟ್ ಮಾಡಿರಿ. ಮತ್ತು ವೀಕ್ಷಕರೇ ಇದು C A G R last three years ಐತಿ, ಇದನ್ನು ರಿಮೂವ್ ಬಟನ್ ಐತ್ಲ ರೀ, ರಿಮೂವ್ ಮಾಡಿಬಿಡೋನು ಇದನ್ನು. ಇದು ಆಮ್ಯಾಗ ನಾವು ಕಲಿಯೋಣ ಅದ್ರ ಬಗ್ಗೆ. ಎಕ್ಸ್ಪೆನ್ಸ್ ರೇಷಿಯೋ ಐತ್ಲ ರೀ, ಇದನ್ನು ಯಾವಾಗನು ಲೋ ಇದ್ರೆ ಬೆಸ್ಟ್. ಬಟ್ ಲೋ ಇಟ್ಟರೆ ನೋಡ್ರಿ ಭಾಳ ಮ್ಯೂಚುವಲ್ ಫಂಡದ ಆಪ್ಷನ್ ನಮಗೆ ಇಲ್ಲಿ ಕಾಣಂಗಿಲ್ಲ. ಅದಕ್ಕೆ ಅದನ್ನ ಏನು ಮಾಡೋಣ ಅಂದ್ರೆ ಮೀಡಿಯಮ್ ಇಟ್ಬಿಡೋನು. ಎಕ್ಸ್ಪೆನ್ಸ್ ರೇಷಿಯೋ ಎಷ್ಟು ಕಡಿಮೆ ಇರ್ತೈತಿ ಅಷ್ಟು ಬೆಸ್ಟ್, ಮೀಡಿಯಮ್ ಇಟ್ಬಿಡೋನು ವೀಕ್ಷಕರೇ. ವೀಕ್ಷಕರೇ ಈಗ ಇಲ್ಲಿ ನೋಡ್ಬೋದು ಆ್ಯಡ್ ಫಿಲ್ಟರ್ಸ್ ಅಂತ ಐತಿ, ಇಲ್ಲಿ ಆ್ಯಡ್ ಮಾಡೋನು ಮತ್ತೊಂದು ಆ್ಯಡ್ ರೇಷಿಯೋಗಳ. ನೋಡ್ರಿ ವೀಕ್ಷಕರೇ, ನಾ last three years C A G ಆರನ್ನು remove ಮಾಡೀನಿ. ಹತ್ತರದ ಜಾಗಕ್ಕೆ ನಾವೇನು ಮಾಡೋಣ ಅಂತಂದ್ರೆ five years C A G ಆರನ್ನು add ಮಾಡೋಣ. ಯಾಕಂದ್ರೆ ನಾವು ಒಬ್ಬರ ಲಾಂಗ್ ಟರ್ಮ್ ಇನ್ವೆಸ್ಟರ್ ಇದ್ದೇವೆ, ಅದಕ್ಕೆ ನಾವು ಐದು ವರ್ಷದ ವ್ಯೂ ನೋಡೋಣ, ಅಂದ್ರೆ ನಮಗೆ ಲಾಂಗ್ ಟರ್ಮ್ದ ವ್ಯೂ ಗುರ್ತಾಗ್ತೈತಿ. ಮತ್ತು ವೀಕ್ಷಕರೇ ಮತ್ತು ಮತ್ತೊಂದನ್ನು ಫಿಲ್ಟರ್ ಆ್ಯಡ್ ಮಾಡೋಣ, ಅದು ಯಾವ್ದಂತಂದ್ರೆ ಶಾರ್ಪ್ ರೇಷಿಯೋ. ಶಾರ್ಪ್ ರೇಷಿಯೋ ಅಂತಲೂ ಆ್ಯಡ್ ಮಾಡೋಣ, ಅದ್ರ ಬಗ್ಗೆ ಇನ್ನೂ ಡೀಟೇಲ್ದಾಗ ಮುಂದೆ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, last five years C A G R ಇತ್ಲಾರಿ, ಇದನ್ನು ಹೈ ಸೆಲೆಕ್ಟ್ ಮಾಡೋಣ. ಮತ್ತು ಶಾರ್ಪ್ ರೇಷಿಯೋ ಇತ್ಲಾರಿ, ಇದನ್ನು ನಾನು ಹೈ ಅಂತ ಸೆಲೆಕ್ಟ್ ಮಾಡಿರಿ. ಹೈ ಮಾಡ್ರೆ ನೋಡ್ರಿ ಯಾವ ಕಾಣುವಲ್ಲ, ಅದ ಕಾರಣ ಮೀಡಿಯಮ್ ಸೆಲೆಕ್ಟ್ ಮಾಡೋಣ. ಶಾರ್ಪ್ ರೇಷಿಯೋ ಶಾರ್ಪ್ ರೇಷಿಯೋ ಎಷ್ಟು ಹೈ ಇರ್ತೈತಿ ಅಷ್ಟು ಬೆಸ್ಟ್ ರೀ, ಎಷ್ಟು ಕಡಿಮೆ ಇರ್ತೈತಿ ಅಷ್ಟು ಚಲೋ ಇಲ್ಲ ಅಂದಂಗೆ ತಿಳಿತ್ರಿ. ಅದ ಕಾರಣ ವೀಕ್ಷಕರೇ ಶಾರ್ಪ್ ರೇಷಿಯೋನ ಹೈ ಅಥವಾ ಮೀಡಿಯಮ್ಕನ್ನ ಸೆಲೆಕ್ಟ್ ಮಾಡಿರಿ. ನೋಡ್ರಿ ವೀಕ್ಷಕರೇ, ಶಾರ್ಪ್ ರೇಷಿಯೋ ಬಗ್ಗೆ ಇನ್ನೂ ಡೀಟೇಲ್ದಾಗ ನಿಮಗೆ ತಿಳ್ಕೊಳ್ಳೋದಿದ್ರೆ ಯೂಟ್ಯೂಬ್ನಾಗ what is Sharpe ratio ಅಂತ ಸರ್ಚ್ ಮಾಡಿರಿ, ವಿಡಿಯೋಗಳು ಬರ್ತಾವ. ಈಗ ನಾ ಎಲ್ಲ ತಿಳ್ಸಾಕ್ ಕುಂತ್ರ ವಿಡಿಯೋದು ಭಾಳ ದೊಡ್ಡದಾಗ್ತೈತಿ. ಮತ್ತು ಇಲ್ಲೇನು ಆಟೋಮೆಟಿಕ್ ನಿಮಗೆ ಸಿಕ್ಕೇ ಬಿಡ್ತೈತಿ, ಅದ್ರ ಬಗ್ಗೆ ಹೆಚ್ಚು ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ತಿಳ್ಕೊಂಡ್ರೆ ಅಂದ್ರೆ ಮತ್ತು ನಿಮಗೆ ಕಾನ್ಫಿಡೆನ್ಸ್ ಹೆಚ್ಚಾಗ್ತೈತಿ, ಅಂದ್ರೆ ಏನಂತ ಎಲ್ಲ ಡೀಟೇಲ್ದಾಗ ತಿಳಿತೈತಿ. ಅದ ಕಾರಣ ನೀವು ನೋಡ್ಬೋದು ಯೂಟ್ಯೂಬ್ ಮ್ಯಾಗ ಶಾರ್ಪ್ ರೇಷಿಯೋ ಅಂದ್ರೆ ಏನು ಅಂತ. ಇದು ಹೈ ಅಥವಾ ಮೀಡಿಯಮ್ ಇದ್ರೆ ಬೆಸ್ಟ್. ಇಷ್ಟೆಲ್ಲ ನಾವು ಸೆಲೆಕ್ಟ್ ಮಾಡಿ ವೀಕ್ಷಕರೇ ಇಲ್ಲಿ ನೋಡ್ಬೋದು, ಇಷ್ಟೆಲ್ಲ ಸೆಲೆಕ್ಟ್ ಮಾಡೋದು, ಬರೀ ಇಷ್ಟ ಸೆಲೆಕ್ಟ್ ಮಾಡೋದು ಫಿಲ್ಟರ್ಗಳು. ಈಗ ನೋಡ್ರಿ ಇವೆಲ್ಲ ಮ್ಯೂಚುವಲ್ ಫಂಡ್ ಬಂದು, ಇವೆಲ್ಲ ಆಲ್ಮೋಸ್ಟ್ ಚಲೋ ಮ್ಯೂಚುವಲ್ ಫಂಡ ರೀ. ಬಟ್ ಇದ್ರಾಗನು ನಾವು ಈಗ ನೋಡ್ರಿ ಹದಿನಾಲ್ಕು ಬಂದಾವ, ಹದಿನಾಲ್ಕು ಮ್ಯೂಚುವಲ್ ಫಂಡ್ ನಾವು ತೊಗೊಳಕ್ಕೆ ಆಗಂಗಿಲ್ಲ. ಅದ ಕಾರಣ ಇದ್ರಾಗನು ನಾವು ಮತ್ತೆ ಫಿಲ್ಟರನ್ನು ಮಾಡೋನು. ನೋಡ್ರಿ ವೀಕ್ಷಕರೇ, ಮತ್ತೊಂದು ಏನು ಫಿಲ್ಟರ್ ಅಂತಂದ್ರೆ ಇಲ್ಲಿ ಮ್ಯಾಗ ನೋಡ್ಬೋದ ಶಾರ್ಪ್ ರೇಷಿಯೋ ಅಂತ ಐತಿ, ಇದ್ರ ಮ್ಯಾಗ ಕ್ಲಿಕ್ ಮಾಡಿರಿ. ಇದ್ರ ಮ್ಯಾಗ ಒಂದ್ಸಲ ಕ್ಲಿಕ್ ಮಾಡೋಣ ಏನಾಗ್ತೈತೆ ಅಂತಂದ್ರೆ ಯಾವ್ಯಾವ ಹೆಚ್ಚು ಶಾರ್ಪ್ ರೇಷಿಯೋ ಇದಾವಲ್ಲ ರೀ ಸ್ಟಾಕ್, ಅವ ಮ್ಯಾಗ ಬರ್ತಾವ ಮತ್ತು ಕಡಿಮೆ ಇದ್ದಿದ್ದು ಕೆಳಗೆ ಹೋಗ್ತಾವ. ನೋಡ್ಬೋದು ವೀಕ್ಷಕರೇ, ಶಾರ್ಪ್ ರೇಷಿಯೋ ಹೆಚ್ಚಿದ್ದಿದ್ದು ಐದು ಮ್ಯೂಚುವಲ್ ಫಂಡದ ಹೆಸರುಗಳು ಯಾವ್ಯಾವ ಇದಾವ ಅಂತಂದ್ರೆ ಮೋತಿಲಾಲ್ ಓಸ್ವಾಲ್ ಮ್ಯೂಚುವಲ್ ಫಂಡ ಮತ್ತು ಇನ್ವೆಸ್ಕೋ ಮ್ಯೂಚುವಲ್ ಫಂಡ, ಸುಂದರಮ್ಮ ಮತ್ತು Franklin H S B C mutual fund. ಇವ ಟಾಪ್ ಫೈವ್ ಮ್ಯೂಚುವಲ್ ಫಂಡ್ ರೀ ಶಾರ್ಪ್ ರೇಷಿಯೋ ಪ್ರಕಾರ ನೋಡ್ರಿ. ಈ ಫಿಲ್ಟರ್ ಪ್ರಕಾರ ನಾವು ಅಪ್ಲೈ ಮಾಡ್ರ. ಈಗ ಏನು ಮಾಡೋನು, ಶಾರ್ಪ್ ರೇಷಿಯೋ ನೋಡಿದ್ದು ಟಾಪ್ ಐದು ಕಂಪ್ನಿಗಳು ಯಾವ್ಯಾವ ಇದಾವ ಅಂತ ಗುರ್ತದು. ಇವು ನೆನಪು ಇಟ್ಕೋರಿ, ಇಲ್ಲಿಕ್ರ ಬರ್ಕೋರಿ. ನೆಕ್ಸ್ಟ್ ಏನು ಮಾಡೋದು ಅಂತಂದ್ರೆ ಫೈವ್ ಇಯರ್ಸ್ ಏಜ್ ಇಯರ್ ಮ್ಯಾಗ ಒಂದ್ಸಲ ಕ್ಲಿಕ್ ಮಾಡೋದು. ಈಗ ಏನಾಗ್ತೈತೆ ಅಂದ್ರೆ ವೀಕ್ಷಕರೇ, ಯಾವ್ಯಾವ ಈ ಹದಿನಾಲ್ಕು ಮ್ಯೂಚುವಲ್ ಫಂಡ್ನಾಗ ಯಾವ್ಯಾವ ಮ್ಯೂಚುವಲ್ ಫಂಡ್ ಹೆಚ್ಚು ಐದು ವರ್ಷನ ಹೆಚ್ಚು ರಿಟರ್ನ್ ಕೊಟ್ಟಾವಲ್ಲ ರೀ, ಅವ ಮ್ಯಾಗ ಬಂದ್ಬಿಡ್ತಾವ. ನೋಡ್ಬೋದು ಅವ್ರ ಹೆಸರು ಯಾವ್ಯಾವ ಅಂತಂದ್ರೆ Quant mutual fund, Motilal Oswal mutual fund, P G I M mutual fund, Invesco India mutual fund, S B I mutual fund. ನೋಡ್ರಿ ವೀಕ್ಷಕರೇ, ಈಗ ನೋಡ್ಬೋದು ನೀವು ಶಾರ್ಪ್ ರೇಷಿಯೋ ಮ್ಯೂಚುವಲ್ ಫಂಡ್ಗಳ ನೆನಪಿಟ್ಕೊಂಡಿದ್ದು ಅಥವಾ ಬರ್ಕೊಂಡಿದ್ದು. ಇದ್ರಾಗನು ನೋಡ್ಬೋದ ಯಾವ ಕಾಮನ್ ಇದಾವ. ಶಾರ್ಪ್ ರೇಷಿಯೋ ನೋಡಿದ್ದು ಲಾರಿ ಎತ್ತರದ ಹೆಚ್ಚೈತಂತ, ಅದ್ರ ಕಾಮನ್ ಯಾವ್ದಿತ್ತಂದ್ರೆ Motilal Oswal mutual fund common ಇತ್ತ ಮತ್ತು ಇನ್ವೆಸ್ಕೋ ಮ್ಯೂಚುವಲ್ ಫಂಡ ಕಾಮನ್ ಇತ್ತ. ಇವು ಎರಡು ಮ್ಯೂಚುವಲ್ ಫಂಡ ಬೆಸ್ಟ್ ರೀ. ಯಾಕಂದ್ರೆ ವೀಕ್ಷಕರೇ, ಶಾರ್ಪ್ ರೇಷಿಯೋನಾಗೂ ಹೈ ಇತ್ತ ಮತ್ತು ಫೈವ್ ಇಯರ್ಸ್ ಏಜ್ ಇಯರ್ನಾಗೂ ಹೈ ಇತ್ತ ಮತ್ತು ಎಕ್ಸ್ಪೆನ್ಸ್ ರೇಷಿಯೋನು ಕಡಿಮೆ ಐತಿ ಮತ್ತು ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟು ನೋಡ್ಬೋದು. ಆಲ್ರೆಡಿ ನಾ ಅಲ್ಲಿ ಫಿಲ್ಟರ್ ಹಚ್ಚಿವಿ ಅಂದ್ರೂ ಇನ್ನೊಂದ್ಸಲ ನೋಡ್ಬಿಡೋನು. ನೋಡ್ರಿ ವೀಕ್ಷಕರೇ, ಮೋತಿಲಾಲ್ ಓಸ್ವಾಲ್ದ ಹದಿನೈದು ಸಾವಿರದ ಒಂಬತ್ನೂರ ನಲ್ವತ್ತು ಕೋಟಿ ಐತಿ ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ ಮತ್ತು ಇನ್ವೆಸ್ಕೋದ್ ನೋಡ್ಬೋದ ಐದು ಸಾವಿರದ ಐದುನೂರು ಕೋಟಿ ಐತಿ. ಇನ್ವೆಸ್ಕೋ ಇಂಡಿಯಾದ ಐತ್ಲ ರೀ ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ ಭಾಳ ಕಡಿಮೆ ಐತಿ. ಮೋತಿಲಾಲ್ ಓಸ್ವಾಲ್ದ ಬೆಸ್ಟ್ ಐತಿ, ಮೂವತ್ತು ಸಾವಿರ ಕೋಟಿದ ಮ್ಯಾಗೂ ಇಲ್ಲ ಮತ್ತು ಹತ್ತು ಸಾವಿರದ ಕೋಟಿದ ಒಳಗೂ ಇಲ್ಲ, ಅಂದ್ರೆ ಹದ್ ಹದಿನಾರು ಸಾವಿರ ಕೋಟಿ ಅನ್ಬೋದು. ಅಣ್ಣಾನ ವೀಕ್ಷಕರೇ, Motilal Oswal mid cap fund best ಐತಿ ಅಂತ ನಾವು ಈ ಫಿಲ್ಟರ್ಗಳ ಪ್ರಕಾರ ಅನ್ಬೋದು. ಇದು ಯಾವುದು ಬೈ ರೆಕಮೆಂಡೇಶನ್ ಇಲ್ಲ, ಯಾಕಂದ್ರೆ ನಾವೊಬ್ಬ SEBI registered ಫೈನಾನ್ಷಿಯಲ್ ಅಡ್ವೈಸರ್ ಇಲ್ಲ ಮತ್ತು ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರು ಇಲ್ಲ. ಅದ ಕಾರಣ ವೀಕ್ಷಕರೇ, ನೀವು ಇವೆಲ್ಲ ಮ್ಯೂಚುವಲ್ ಫಂಡ್ನ ಹೂಡಿಕೆ ಮಾಡ್ರೆ ನಿಮ್ಮ ಸ್ವಂತ ರಿಸರ್ಚ್ ಮಾಡಿರಿ ಅಥವಾ ನೀವು ನಿಮ್ದು ಫೈನಾನ್ಷಿಯಲ್ ಅಡ್ವೈಸರ್ದ ಅಡ್ವೈಸ್ ತೊಗೊಂಡು ಇವೆಲ್ಲ ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ ಮಾಡಿರಿ. ತಿಳಿತ್ರಿ ವೀಕ್ಷಕರೇ? ವೀಕ್ಷಕರೇ, ಈ ಥರ ಮಾಡ್ಬೋದಾ? ಈಗ ನೋಡ್ರಿ, ಮತ್ತು ಅಡ್ವಾನ್ಸ್ ಲೆವೆಲ್ನಾಗ ಹೋಗೋಣ ಅಂತ. ಈಗ ನಮಗೆ ಸಿಕ್ಕು mu Motilal Oswal mid cap mutual fund best ಅನ್ನಿ ಹದಿನಾಲ್ಕನ್ಯಾಗ ಇದು ಒಂದು ನಂಗೆ ಚಲೋ ಅನ್ಸಿತ್ತ. ಈಗ ಇದ್ರ ಮ್ಯಾಗ ಒಂದ್ಸಲ ಕ್ಲಿಕ್ ಮಾಡೋದ ಮತ್ತು ಇಲ್ಲಿ ಯಾರೋ ಐತ್ಲ ರೀ, ಇದ್ರ ಮ್ಯಾಗ ಕ್ಲಿಕ್ ಮಾಡಿ ಇದ್ರ ದಿನ ಡೀಟೇಲ್ದಾಗ ತಿಳ್ಕೊಬೋದು ನಾವು. ನೋಡ್ಬೋದು ವೀಕ್ಷಕರೇ, ಮ್ಯಾನೇಜರ್ ಪರ್ಫಾರ್ಮೆನ್ಸ್ ಮ್ಯಾಗ ಹೋಗೋದ, ಇದ್ರದ್ದು ಫಂಡ್ ಮ್ಯಾನೇಜರ್ ಯಾರು ಇದಾರ ಅಂತ ನೋಡ್ಬೋದು ನೀವು. ನಿಕೇತ್ ಶಹಾ ಅವ್ರು ಇದಾರ ಮತ್ತು ರಾಕೇಶ್ ಅವ್ರು ಇದಾರ. ವೀಕ್ಷಕರೇ, ಇವ್ರದ್ದು ಈಗ ಹೆಸರನ್ನ ಕಾಪಿ ಮಾಡೋದ ಮತ್ತು ಇವ್ರ ಏನೇನು ಡಿಗ್ರಿ ಆಗೈತಿ ಇನ್ನ ಡೀಟೇಲ್ದಾಗ ಇವ್ರದ ತಿಳ್ಕೊಬೋದ. ನೋಡ್ರಿ ವೀಕ್ಷಕರೇ, ಇವ್ರ ಕ್ವಾಲಿಫಿಕೇಶನ್ ಎಮ್ ಬಿ ಎ ಮಾಡ್ಯಾರ ಫೈನಾನ್ಸ್ದಾಗ. ಮತ್ತು ನೋಡ್ರಿ, ಪಾಸ್ಟ್ ಎಕ್ಸ್ಪೀರಿಯನ್ಸ್ ಡೇಟಾ ಅವೈಲೇಬಲ್ ಇಲ್ಲ ಅಂದ್ರೆ ಏನು ಮಾಡ್ಯಾರೇನಿಲ್ಲ ಅಂಬಲ್ ಗೊತ್ತಿಲ್ಲ. ಮತ್ತು ವೀಕ್ಷಕರೇ ನೋಡ್ಬೋದು, ಇನ್ನೊಬ್ಬರು ಇದಾರಲ್ಲ ರೀ ರಾಕೇಶ್ ಅವರ, ರಾಕೇಶ್ ಅವ್ರದ್ದನ್ನು ನೋಡ್ಬೋದು, ಕ್ವಾಲಿಫಿಕೇಷನ್ ಅವೈಲೇಬಲ್ ಇಲ್ಲ, ಅವ್ರದ್ದು ಎಕ್ಸ್ಪೀರಿಯನ್ಸ್ ಐತಿ, ಇದೆಲ್ಲ ನೀವು ಓದ್ಬೋದು. ಈಗ ನಾ ಇವ್ರದ ನಿಕೇತ್ ಶಹಾ ಅವ್ರದ ಹೆಸರನ್ನು ಕಾಪಿ ಮಾಡೀನಿ. ಈಗ ಏನು ಮಾಡೋದಂದ್ರೆ ವೀಕ್ಷಕರೇ, ಯೂಟ್ಯೂಬ್ನ್ಯಾಗ ಹೋಗೋದ, ಯೂಟ್ಯೂಬ್ನ್ಯಾಗ ಹೋಗಿ ಇವ್ರದ ಹೆಸರು ಹಿಂಗೆ ಸರ್ಚ್ ಮಾಡಿಬಿಡೋದು. ನೋಡ್ಬೋದು ವೀಕ್ಷಕರೇ, ಇವ್ರದ ಇಂಟರ್ವ್ಯೂಗಳ ಬಂದು ಒಂದು ವರ್ಷ ಹಿಂದನೇ ಇವ್ರದ್ದು ಒಂದು ಇಂಟರ್ವ್ಯೂ ಐತಿ ಸಿ ಎಮ್ ಬಿ ಸಿ ಅವಾಜ್ನಾಗ. ಸಿ ಎಮ್ ಬಿ ಸಿ ಅವಾಜ್ನಾಗ ಹೋಗಿ ಇವ್ರದ್ದು ಇಂಟರ್ವ್ಯೂ, ಇವ್ರ ಪಾಡ್ಕಾಸ್ಟ್ಗಳನ್ನು ಕೇಳ್ರೆ ಅಂದ್ರೆ ಇವ್ರದ್ದು ವ್ಯೂ ಹೆಂಗೈತಿ, ಇವ್ರದ್ದು ಗೋಲ್ ಏನಿದಾವ ಅಂತ ನಿಮಗೆ ಇನ್ನೂ ಕ್ಲಿಯರ್ನಾಗ ತಿಳಿತೈತಿ. ಯಾಕಂದ್ರೆ ನೀವು ಮೋತಿಲಾಲ್ ಓಸ್ವಾಲ್ ಕಂಪ್ನಿನೂ ನೋಡ್ಬೇಕು, ಮೋತಿಲಾಲ್ ಓಸ್ವಾಲ್ ಕಂಪ್ನಿ ಮ್ಯಾಗ ವಿಶ್ವಾಸ ಇಡಬೇಕಾಗ್ತೈತಿ, ಮತ್ತು ಸೆಕೆಂಡ್ ಆ ಫಂಡ್ ಮ್ಯಾನೇಜರ್ ಮ್ಯಾಗ ವಿಶ್ವಾಸ ಇಡಬೇಕಾಗ್ತೈತಿ. ಯಾಕಂದ್ರೆ ಎಲ್ಲ ರೊಕ್ಕ ಅವ್ರ ಕಡೆನೇ ಕೊಡ್ತೀರಿ, ಅವರ ಇನ್ವೆಸ್ಟ್ ಮಾಡ್ತಾರೆ. ನಾನು ಅವ್ರದ್ದು ವ್ಯೂ ಏನೈತೆ ಅಂತ ತಿಳ್ಕೊಳ್ಳೋದು. ಈಗ ಮೋತಿಲಾಲ್ ಓಸ್ವಾಲ್ದ ಓನರ್ ಯಾರು ಅಂತಂದ್ರೆ ರಾಮದೇವ್ ಅಗರ್ವಾಲ್. ನಮ್ಮ ಇಂಡಿಯಾನ ಎಲ್ಲಕ್ಕಿಂತ ದೊಡ್ಡ ಇನ್ವೆಸ್ಟರ್ ರೀ ಅವರು, ರಾಮದೇವ್ ಅಗರ್ವಾಲ್. ಅವ್ರದ್ದನ್ನು ಹೆಸರು ಭಾಳ ಫೇಮಸ್ ಐತಿ ನಮ್ದು ಶೇರ್ ಮಾರ್ಕೆಟ್ನಾಗ. ನಾನು ಓನರೇ ಬೆಸ್ಟ್ ಇದ್ದಾರೆ ಕಂಪ್ನಿದ. ಈಗ ಅವ್ರ ಫಂಡ್ ಮ್ಯಾನೇಜರ್ ಇದ್ದಾರಲ್ಲ ರೀ, ಅವ್ರದ್ದು ಹೆಂಗೈತಿ ಗೋಲ್ಗಳು, ಅವ್ರ ವಿಷನ್ ಹೆಂಗೈತಿ ಅಂತ ಅವ್ರು ಹೆಂಗೆ ಕಲ್ತಾರ, ಏನು ಮಾಡ್ಯಾರ ಅಂತ ಇನ್ನೂ ಡಿಟೇಲ್ದಾಗ ತಿಳ್ಕೊಂಡ್ರೆ ಅಂದ್ರೆ ಇದು ಮ್ಯೂಚುವಲ್ ಫಂಡ್ ಮ್ಯಾಗ ನಿಮಗೆ ವಿಶ್ವಾಸನ ಬೆಳಿತೈತಿ, ನೀವು ಹೂಡಿಕೆ ಮಾಡ್ಬೋದು ಇದ್ರಾಗ ಎಸ್ ಐ ಪಿ. ಇದೊಂದು best mutual fund ಅಂತ ನಾವು ಅನ್ಬೋದು. ತಿಳಿತ್ರಿ ವೀಕ್ಷಕರೇ, ಇದು ಬಾಯ್ ರೆಕಮೆಂಡೇಶನ್ ಇಲ್ಲ, ಇದು ತಲೆಯಾಗ ಇಟ್ಕೋರಿ. ಈಗ ಬಾರಿ ವೀಕ್ಷಕರೇ, ನಾ ಹೇಳಿನಿ ಮಿಡ್ ಕ್ಯಾಪ್ ಅಂತ. ಈಗ ನಿಮಗೆ ಮಿಡ್ ಕ್ಯಾಪ್ ಬಾಯ್ ಮಾಡೋದಿಲ್ಲ, ಲಾರ್ಜ್ ಕ್ಯಾಪ್ ಬಾಯ್ ಮಾಡೋದಿತ್ತಂದ್ರೆ ಇಲ್ಲಿ ಕರೆ ಮತ್ತೆ ಹೋಗೋದು ಇಲ್ಲಿ ಇಕ್ವಿಟಿನಾಗ ಹೋಗಿ ಇಲ್ಲಿ ಲಾರ್ಜ್ ಕ್ಯಾಪ್ ಅಂತ ಐತ್ಲ ರೀ, ಲಾರ್ಜ್ ಕ್ಯಾಪ್ ಫಂಡ್ ಮ್ಯಾಗ ಒತ್ಕೋದ, ಮಿಡ್ ಕ್ಯಾಪದ ಫಂಡದ ಟಿಕ್ ಮಾರ್ಕ್ ರಿಮೂವ್ ಮಾಡಿಬಿಡೋದು. ಇಲ್ಲಿ ನೋಡ್ಬೋದು ವೀಕ್ಷಕರೇ, ಇವ ಲಾರ್ಜ್ ಕ್ಯಾಪ್ದು ಬಂದು ಆಲ್ರೆಡಿ ನಾ ಫಿಲ್ಟರ್ ಅಪ್ಲೈ ಮಾಡೇನಿ, ಮತ್ತೊಂದ್ಸಲ ಅಪ್ಲೈ ಮಾಡೋದು ಅವಶ್ಯಕತೆ ಇಲ್ಲ. ಬರೀ ಲಾರ್ಜ್ ಕ್ಯಾಪ್ ಅಂತ ಸೆಲೆಕ್ಟ್ ಮಾಡೋದು, ಮಿಡ್ ಕ್ಯಾಪ್ ಅಂತ ತೆಗೆಯೋದ. ಈಗ ಇಲ್ಲಿ ಹಿಂಗೆ ಶಾರ್ಪ್ ರೇಷಿಯೋ ಇರ್ತೈತಿ, ಇದ್ರ ಮ್ಯಾಗ ಒಂದ್ಸಲ ಕ್ಲಿಕ್ ಮಾಡೋದು, ಹೆಚ್ಚು ಶಾರ್ಪ್ ರೇಷಿಯೋ ಇದ್ದಿದ್ದು ಮ್ಯಾಗ ಬರ್ತಾವೆ ಸ್ಟಾಕ್. ಇವೆಲ್ಲತ್ರದ್ದು ಹೆಸರು ಬರ್ಕೊಳ್ಳೋದ್ರಿ, ಇಲ್ಲಿಗೆ ನೆನಪಿಟ್ಕೊಳ್ಳೋದ. ನೋಡ್ಬೋದು ವೀಕ್ಷಕರೇ, ಫ್ರ್ಯಾಂಕ್ಲಿನ್ ಇಂಡಿಯಾ ಅದು ಐತಿ, ಹಿಂಗೆ ಕ್ಯಾನರಾ ಐತಿ, ಹಿಂಗೆಲ್ಲ ಐತಿ, ಡಿ ಎಸ್ ಪಿ ಐತಿ, ಹಿಂಗೆ ವೀಕ್ಷಕರೇ ಮಾಡೋದ. ಆಮೇಲೆ ನೆಕ್ಸ್ಟ್ ಏನು ಮಾಡೋದ, C A G R five years ಮ್ಯಾಗನೂ ಒತ್ತೋದ. ಇದ್ರಾಗನು ನೋಡೋದು ವೀಕ್ಷಕರೇ, high C A G R ಇದ್ದಿದ್ದು ಮತ್ತು ಶಾರ್ಪ್ ರೇಷಿಯೋನು ಹೆಚ್ಚಿದ್ದಿದ್ದು ಯಾವ ಕಾಮನ್ ಇದಾವೆ ಸ್ಟಾಕ್ ನೋಡೋದ ನೋಡೋದ. Franklin India blue chip fund ಐತ್ಲ ರೀ, ಇದು ಟಾಪ್ ತ್ರೀನಾಗ ಐತಿ. ಮತ್ತು ಶಾರ್ಪ್ ರೇಷಿಯೋನ್ಯಾಗೂ ಅದ್ರದ್ದು ಹೆಸರು ಇತ್ತ ಮ್ಯಾಗನ, ಮತ್ತು ಕ್ಯಾನರಾನು ಇತ್ತ ಮ್ಯಾಗ, ಈಗ ಅದು ನಂಬರ್ ಒನ್ಯಾಗೂ ಐತಿ, ಹೆಚ್ಚು ರಿಟರ್ನ್ ಕೊಟ್ಟೈತೆ ಐದು ವರ್ಷನ್ಯಾಗ. ಅಂದ್ರೆ ವೀಕ್ಷಕರೇ, ಇವು ಎರಡು ಫಂಡ್ ಚಲೋ ಇದಾವಂತ ಅನ್ಬೋದ. ಇವು ಎರಡರನ್ಯಾಗನು ಏನು ಮಾಡೋದಂದ್ರೆ ವೀಕ್ಷಕರೇ, ಒತ್ತಿಕ್ಕಿ ಮತ್ತು ಇನ್ನು ಡಿಟೇಲ್ದಾಗ ಅವ್ರ ಫಂಡ್ ಮ್ಯಾನೇಜರ್ ಏನ, ಮತ್ತು ವೀಕ್ಷಕರೇ ಇಲ್ಲಿ ಹೋಗಿ ಓವರ್ ವ್ಯೂನಾಗ ಹೋಗಿ ಮತ್ತು ಇನ್ನು ಡಿಟೇಲ್ನಾಗ ತಿಳ್ಕೊಬೋದು. ಬೆಂಚ್ ಮಾರ್ಕ್ ನೋಡ್ರಿ, ಇವ್ರು ಯಾವ ಇಂಡೆಕ್ಸ್ ಫಾಲೋ ಮಾಡ್ತಾರಂದ್ರೆ B S E hundred index follow ಮಾಡ್ತಾರೆ. B S E hundred index ಒಂದು ವರ್ಷನಾಗ ಎಷ್ಟು ರಿಟರ್ನ್ ಕೊಟ್ಟೈತಿ, ಮತ್ತು ಇವ್ರ ಮ್ಯೂಚುವಲ್ ಫಂಡ್ ಒಂದು ವರ್ಷನಾಗ ಎಷ್ಟು ರಿಟರ್ನ್ ಕೊಟ್ಟೈತಿ ನೋಡ್ರಿ. ಇವ್ರದ್ದು ಎಷ್ಟು ಕೊಟ್ಟೈತಿ ಅಂತಂದ್ರೆ ಒಂದು ವರ್ಷನಾಗ ನಲ್ವತ್ತೊಂದು ಪರ್ಸೆಂಟ್ ಕೊಟ್ಟೈತಿ. B S C hundred index ಎಷ್ಟು ಒಂದು ವರ್ಷನಾಗ ಎಷ್ಟು ಪರ್ಸೆಂಟ್ ರಿಟರ್ನ್ ಕೊಟ್ಟೈತಿ ಅಂತ ನೀವು ಎರಡು ಕಂಪೇರ್ ಮಾಡ್ರೂ ಗುರ್ತಾಗ್ತೈತಿ. ಈಗ ಬಿ ಎಸ್ ಸಿ ಹಂಡ್ರೆಡ್ ಹೆಚ್ಚು ಕೊಟ್ಟೈತಿ, ಇದು ಕಡಿಮೆ ಕೊಟ್ಟೈತಿ ಅಂದ್ರೆ ಫಂಡ್ ಇನ್ನೂ ಚಲೋ ಇಲ್ಲ ಅಂತ ಅನ್ಬೋದು. ಈ ಥರ ಇನ್ನೂ ಮತ್ತೆ ಫಿಲ್ಟರನ್ನು ಆ್ಯಡ್ ಮಾಡ್ಬೋದು. ಬಟ್ ಇಷ್ಟು ಈಸಿ ಕಾನ್ಸೆಪ್ಟ್ ಐತ್ರಿ, ಭಾಳ ಮತ್ತು ಕಾಂಪ್ಲಿಕೇಟೆಡ್ ಮಾಡೋ ಅವಶ್ಯಕತೆ ಇಲ್ಲ. ಇಷ್ಟು ಮಾಡ್ರೆ ಒಂದು ಚಲೋ ಮ್ಯೂಚುವಲ್ ಫಂಡನ್ನು ಕಂಡು ಹಿಡಿತೀರಿ. ಯಾಕಂದ್ರೆ ವೀಕ್ಷಕರೇ, ಮ್ಯೂಚುವಲ್ ಫಂಡನ್ನು ಮತ್ತೆ ಹೆಚ್ಚು ಕಾಂಪ್ಲಿಕೇಟ್ ಮಾಡ್ರೆ ಏನು ಉಪಯೋಗ ಇಲ್ಲ. ಮತ್ತು ಸ್ಟಾಕ್ ಮಾರ್ಕೆಟ ಮತ್ತು ಮ್ಯೂಚುವಲ್ ಫಂಡ್ನಾಗ ಏನೂ ಡಿಫ್ರೆನ್ಸ್ ಉಳಿಯಂಗಿಲ್ಲ. ಅದ ಕಾರಣ ವೀಕ್ಷಕರೇ, ಈಸಿ ವೇನಾಗ ಈ ಥರ ನೀವು ಇನ್ವೆಸ್ಟ್ ಮಾಡ್ಬೋದು. ನೀವು ಮತ್ತು ಮ್ಯೂಚುವಲ್ ಫಂಡ್ನ ಇನ್ವೆಸ್ಟ್ ಮಾಡೋರು ಇದ್ರೆ ಅಂದ್ರೆ ನಾನು ಡಿಸ್ಕ್ರಿಪ್ಷನ್ನಾಗ ಜೆರೋದಾದ ಲಿಂಕ್ ಐತಿ, ಆ ಲಿಂಕ್ಲೇ ನೀವು ಅಕೌಂಟ್ ಓಪನ್ ಮಾಡಿರಿ. ಅದ್ರಲ್ಲೇ ನಿಮ್ದು ಡೈರೆಕ್ಟ್ ಡಿಮ್ಯಾಟ್ ಅಕೌಂಟ್ ಓಪನ್ ಆಗ್ತೈತಿ. ಮತ್ತು ಕಾಯಿನ್ ಬೈ ಜೆರೋದಾ ಅಂತ ಜೆರೋದಾದವ್ರದ್ದು ಮ್ಯೂಚುವಲ್ ಫಂಡದ ಆ್ಯಪ್ ಐತಿ, ಅದನ್ನು ಡೌನ್ಲೋಡ್ ಮಾಡಿರಿ. ನೀವು ಡಿಮ್ಯಾಟ್ ಅಕೌಂಟ್ ತೆಗ್ದಿರ್ತಿರಲ್ಲ ರೀ ಜೆರೋದಾದ, ಅದಕ್ಕೆ ಲಿಂಕ್ ಆಗಿ ಏನಾಗ್ತೈತೆ ಅಂದ್ರೆ ಮ್ಯೂಚುವಲ್ ಫಂಡ್ ಅಕೌಂಟು ರೆಡಿ ಆಗಿಬಿಡ್ತೈತಿ. ಅದಕ್ಕೇನು ಹೆಚ್ಚು ಫೀಸ್ ಇರಂಗಿಲ್ಲ. ಡಿಮ್ಯಾಟ್ ಅಕೌಂಟಿಗೆ ಏನು ಕೊಟ್ಟಿರ್ತೀರ ಅದ ಫೀಸ, ಮ್ಯೂಚುವಲ್ ಫಂಡಿಗೆ ಏನು ಫೀಸ್ ಇರಂಗಿಲ್ಲ.
ಡೈರೆಕ್ಟ್ ನೀವು ಎಲ್ಲ ಮ್ಯೂಚುವಲ್ ಫಂಡ್ಗಳು ಅದರಲ್ಲೇ ಬೈ ಮಾಡ್ಬೋದು. ಅದ್ರಲ್ಲಿ ಏನಾಗ್ತೈತೆ ಅಂದ್ರೆ ವೀಕ್ಷಕರೇ, ಒಂದೇ ಮಾತು, ನೀವು ಡೈರೆಕ್ಟ್ ಪ್ಲ್ಯಾನನ್ನು ಸೆಲೆಕ್ಟ್ ಮಾಡ್ತೀರಿ, ಅದ್ರಲ್ಲೇ ನೀವು ಏಜೆಂಟ್ ಕಮಿಷನ್ ಒಂದು ಹೋಗ್ತೈತಲ್ಲ ರೀ, ಅದೇನು ಹೋಗಂಗಿಲ್ಲ, ಡೈರೆಕ್ಟ್ ನಿಮ್ಮ ಕಡೆನೇ ಬರ್ತೈತಿ. ಬರೀ ಎಕ್ಸ್ಪೆನ್ಸ್ ರೇಷಿಯೋ ಅಷ್ಟೇ ಹೋಗ್ತೈತಿ. ನೋಡ್ರಿ, ಇಲ್ಲಿ ಎಕ್ಸ್ಪೆನ್ಸ್ ರೇಷಿಯೋ ಎಷ್ಟೈತಿ ಮ್ಯೂಚುವಲ್ ಫಂಡದ ಅಂತ ತಿಳ್ಕೊಬೋದು ನೀವು. ಇಲ್ಲಿ ಎಕ್ಸ್ಪೆನ್ಸ್ ರೇಷಿಯೋ ಅಲ್ಲಿ ಹಾಂ ನೋಡ್ರಿ, ಇಲ್ಲಿ expense ratio zero point four five percentage ಐತಿ. ತಿಳಿದ್ರಿ ವೀಕ್ಷಕರೇ, ಈ ಥರ ಮ್ಯೂಚುವಲ್ ಫಂಡನ್ನು ನೀವು ಸೆಲೆಕ್ಟ್ ಮಾಡ್ಬೋದು. ನಿಮಗೆ ಇವಿದ ಈಸಿ ವೇ ಅನ್ಸಿತ್ತಂದ್ರೆ ಈ ವಿಡಿಯೋ ಲೈಕ್ ಮಾಡಿರಿ. ಮತ್ತೇನ್ರಿ ಕನ್ಫ್ಯೂಷನ್ ಅನ್ಸಿತ್ತಂದ್ರೆ ಕಮೆಂಟ್ ಬಾಕ್ಸ್ನಾಗ ಕ್ವಶನ್ ಕೇಳ್ರಿ, ಅದ್ರದ್ದು ಆನ್ಸರ್ ಮಾಡಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿಕ್ರ ಅದ್ರ ರಿಗಾರ್ಡಿಂಗ್ ಮತ್ತೊಂದು ವಿಡಿಯೋನ ನಾ ಮಾಡೋಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ಹೆಂಗೆ ಅನ್ಸಿತ್ತು ಕಮೆಂಟ್ ಸೆಕ್ಷನ್ ಹೇಳ್ರಿ. ಈ ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿರಿ. ಈ ವಿಡಿಯೋ ನೋಡಿರನು ಮತ್ತು ಇನ್ನು ಹಿಂದಿನ ವಿಡಿಯೋಗಳು ನೋಡಿರ್ಕಲ ಇದ್ರೆ ನೋಡ್ರಿ, ಯಾಕಂದ್ರೆ ಹತ್ರ ಇನ್ನೂ ಡೀಟೇಲ್ದ ಮ್ಯೂಚುವಲ್ ಫಂಡ್ ಬಗ್ಗೆ ತಿಳಿಸೇನಿ. ಮ್ಯೂಚುವಲ್ ಫಂಡದ ಪವರ್ ಏನಂತ ನಿಮಗೆ ಗೊತ್ತಾಗ್ತೈತಿ, ಮತ್ತು ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಅದು ಅಂದ್ರೆ ಏನಂತ ಇನ್ನೂ ಡೀಟೇಲ್ದಾಗ ನೀವು ತಿಳ್ಕೊಬೋದು. ಈ ವಿಡಿಯೋ ಚಲೋ ಅನ್ಸ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತೇನೆ. ಮತ್ತೊಂದು ಏನಂದ್ರೆ ಈಗ ಮ್ಯೂಚುವಲ್ ಫಂಡ್ ಸೀರೀಸ್ ಆಲ್ಮೋಸ್ಟ್ ಮುಗೀತನ. ನೆಕ್ಸ್ಟ್ ನಾ ಆಪ್ಷನ್ ಟ್ರೇಡಿಂಗ್ ಬಗ್ಗೆ ಕಲ್ಸೋದೇನ. ನಾನು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.